Babaladi Sadashiva ಮುತ್ಯನ ಜಾತ್ರೆ ಹೋದ ವರ್ಷಕ್ಕಿಂತನೂ ಈ ವರ್ಷನೂ ಸಾಕಷ್ಟು ಭಕ್ತರು ಬಂದು ಬಬಲಾದಿಯ ಜಾತ್ರೆಯನ್ನ ಮೆರುಗು ಇವತ್ತು ಹೆಚ್ಚು ಮಾಡ್ಯಾರ. ಮೆರುಗು ಅನ್ನೋದಕ್ಕಿಂತ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬರ್ಲಾರ್ದಂಗ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಎಲ್ಲಾ ಜನರಿಗೆ ರೋಗ ರುಜಿನ ಬರ್ಲಾರ್ದಂಗ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪಗೆ ಹಣೆ ಹಚ್ಚಿ ನಮಸ್ಕರಿಸಿ ನಮಗೆಲ್ಲಾ ಒಳ್ಳೇದಾಗ್ಲಿ, ನಾವು ಅನ್ಕೊಂಡಂತ ಕೆಲಸಗಳೆಲ್ಲ ಈಡೇರ್ಲಿ, ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ನೌಕರಿ ಸಿಗ್ಲಿ, ಆಮೇಲೆ ನಮ್ಮ ಹೊಲದಾಗೆಲ್ಲ ಬೆಳೆಗಳು ಚಲೋ ಬೆಳೀಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪ ಹಣೆ ಹಚ್ಚಿ ಬೇಡ್ಕೊಳಕತ್ತಾರ. ಈ ಬಬಲಾದಿಯ ಸತ್ಯ ಹೆಂಗೈತಪ್ಪ ಅಂದ್ರ, ಈ ಬಬಲಾದಿಯವರ ಮಾತು ಕರಿ ಕಲ್ ಮ್ಯಾಗ ಬಿಳಿ ಗೆರಿ ಇದ್ದಂಗ. ನಾವಿಲ್ಲಿ ಈ ಜಗದೊಳಗೆ ನಿಂತ ಏನ್ ಅನ್ಕೊಡ್ತೀವಿ ಅಷ್ಟು ಆಗ್ಲೇಬೇಕು. ಯಾಕಂದ್ರ ಅಂತ ಸಿದ್ಧಿ ಸಾಧನ ಮಾಡ್ತಂತ ಮಠ ಇವತ್ತು ಬಬಲಾದಿಯ ಮೂಲ ಮಠ, ಬಬಲೇಶ್ವರ ತಾಲೂಕು ವಿಜಯಪುರ ಜಿಲ್ಲೆ ಬಬಲಾದಿಯ ಮಠ. ಸದಾಶಿವಪ್ಪ ಇಲ್ಲಿ ಸಿದ್ಧಾಟಿಗೆ ಮಾಡಿ ಇಲ್ಲಿ ಕುಂತ ಪವಾಡ್ ಮಾಡಿದಂತ ಜಾಗ ಇದು ಇವತ್ತು. ಅದಕ್ಕೆ ಅವ್ರು ಹೇಳ್ಯಾರಲ್ಲ, ಬಬಲಾದಿಯವರ ನುಡಿ ಕಡಾ ಮುಡಿ ಅಂತ ಯಾರ, ಯಾವುದಿಲ್ಲ ಅಂತ ಬರ್ತಿ ಅದನ್ನ ಮಾಡಿ ತೋರಿಸ್ತಾನೆ ಸದಾಶಿವಪ್ಪ. ಅದಕ್ಕಿಲ್ಲಿ ನಾ ಅಂತ ಯಾರು ಮೆರಿತಾರೋ ನಾ ಅಂತ ಅವರ ಗಂಡ ಯಾರನ್ನೂ ಬಿಡೋದಿಲ್ಲ. ಆ ಮಠದ ಕಟ್ಟಿ ಹತ್ತು ಮುಂದ ಎಲ್ಲಾ ನಿಂದಪ್ಪ ಅಂತ ಬಂದು ಮನೆಗೆ ಹೋಗ್ಬಿಡ್ದ ನಿಂದಾಕತಿ. ನಾ ಅಂತ ಬಂದ್ರ ಸದಾಶಿವಪ್ಪ ಯಾರನ್ನೂ ಬಿಡೋದಿಲ್ಲ. ಅದಕ್ಕೆ ನಮ್ಮ ಮಠದೊಳಗ ನಂಬಿಕೆ ಅನ್ನೋದು ಬಹಳ ದೊಡ್ಡದೈತೆ. ನಂಬಿಕೆಯಿಂದ ದುಡಿದ್ರ ಪಗಾರ ಕೊಡ್ತಾನ ಅನ್ನೋದಕ್ಕಿಂತನೂ ಕೊಟ್ಟು ಕಳಿಸ್ತಾನ, ಯಾವ ರೂಪದಾಗಾದ್ರೂ ಕೊಟ್ಟು ಕಳಿಸ್ತಾನ. ಅದಕ್ಕೆ ಬಬಲಾದೇವ್ರಿಗೆ ಯಾರು ದುಡ್ಕೋತಾರಲ್ಲ ಯಾರಿಗೂ ಬಡತನಿಲ್ಲ ಅಂತೇಳಿ ಮತ್ತೆ ಯಾವ ರೂಪದಾಗಾದ್ರೂ ತಂದು ಅವ್ರಿಗೆ ಪಗಾರ ಕೊಟ್ಟ ಕೊಡ್ತಾನ. ಅದಕ್ಕೆ ಹೋದ ವರ್ಷದಕ್ಕಿಂತನೂ ಈ ವರ್ಷ ಭಕ್ತಾದಿಗಳು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪ ಹನಿ ಹಚ್ಚಿ ಅವ್ರು ಬೇಡ್ಕೊಳ್ಳೋದು ಒಂದೇ, ಮಳೆ ಬೆಳೆ ಚಲೋ ಆಗ್ಲಿ, ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಾರ್ದಂಗ ಸದಾಶಿವಪ್ಪನ ಬೂದಿ ಹೋಗದ್ರ ಎಂತ ರೋಗಿದ್ರು ಸುಟ್ಟು ಬೂದಿ ಹಾಕತ್ತನ್ನೋ ನಂಬಿಕೆ ಐತೆ. ಉದಾಹರಣೆ ಏನಪ್ಪಾ ಅಂತಂದ್ರ, ಕರೋನಾ ಸಮಯದೊಳಗ ರೋಗ ಬಾಳ ಆದಾಗ 5 ಸೋಮವಾರ ಅಂಬ್ಲಿ ಬಾನ ಮಾಡಂತ ಹೇಳಿದಾಗ 5 ಸೋಮವಾರ ಅಂಬ್ಲಿ ಬಾನ ಮಾಡಿ ಮುತ್ಯಾನ ಬೂದಿ ಹಾಕೊಂಡು ಅಂಬ್ಲಿ ತಗೊಂಡ್ರ ಬಂದ ವ್ಯಾಧಿ ಸುಟ್ಟು ಬೂದಿ ಆಗಿ ಹೋತು. ಅದಕ್ಕೆ ಅಂತ ಶಕ್ತಿ ಬಬಲಾದಿ ಮಠದ ಒಂದು ಬೂದಿ ಒಳಗೈತೆ ಅಂತೇಳಿ ಇವತ್ತು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪಗೆ ಬೇಡ್ಕೊಂಡು ನಮ್ಮ ಏನೇ ಕಷ್ಟಗಳಿದ್ರೆ ಬಯಲು ಮಾಡಪ್ಪ, ಬಂದ ಕಂಟಕವನ್ನ ದೂರ ಮಾಡಿ ನಮ್ಗೆಲ್ಲ ಒಳ್ಳೇದು ಮಾಡಂತೇಳಿ ಇವತ್ತೆಲ್ಲ ಭಕ್ತಾದಿಗಳು ಬಂದಾರ ಇವತ್ತು ಬಬಲಾದಿ ಮಠ. ಬಬಲಾದಿ ಸದಾಶಿವ ಮುತ್ಯನ ಜಾತ್ರೆ ಹೋದ ವರ್ಷಕ್ಕಿಂತನೂ ಈ ವರ್ಷನೂ ಸಾಕಷ್ಟು ಭಕ್ತರು ಬಂದು ಬಬಲಾದಿಯ ಜಾತ್ರೆಯನ್ನ ಮೆರುಗು ಇವತ್ತು ಹೆಚ್ಚು ಮಾಡ್ಯಾರ. ಮೆರುಗು ಅನ್ನೋದಕ್ಕಿಂತ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬರ್ಲಾರ್ದಂಗ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಎಲ್ಲಾ ಜನರಿಗೆ ರೋಗ ರುಜಿನ ಬರ್ಲಾರ್ದಂಗ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪಗೆ ಹಣೆ ಹಚ್ಚಿ ನಮಸ್ಕರಿಸಿ ನಮಗೆಲ್ಲಾ ಒಳ್ಳೇದಾಗ್ಲಿ, ನಾವು ಅನ್ಕೊಂಡಂತ ಕೆಲಸಗಳೆಲ್ಲ ಈಡೇರ್ಲಿ, ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ನೌಕರಿ ಸಿಗ್ಲಿ, ಆಮೇಲೆ ನಮ್ಮ ಹೊಲದಾಗೆಲ್ಲ ಬೆಳೆಗಳು ಚಲೋ ಬೆಳೀಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪ ಹಣೆ ಹಚ್ಚಿ ಬೇಡ್ಕೊಳಕತ್ತಾರ. ಈ ಬಬಲಾದಿಯ ಸತ್ಯ ಹೆಂಗೈತಪ್ಪ ಅಂದ್ರ, ಈ ಬಬಲಾದಿಯವರ ಮಾತು ಕರಿ ಕಲ್ ಮ್ಯಾಗ ಬಿಳಿ ಗೆರಿ ಇದ್ದಂಗ. ನಾವಿಲ್ಲಿ ಈ ಜಗದೊಳಗೆ ನಿಂತ ಏನ್ ಅನ್ಕೊಡ್ತೀವಿ ಅಷ್ಟು ಆಗ್ಲೇಬೇಕು. ಯಾಕಂದ್ರ ಅಂತ ಸಿದ್ಧಿ ಸಾಧನ ಮಾಡ್ತಂತ ಮಠ ಇವತ್ತು ಬಬಲಾದಿಯ ಮೂಲ ಮಠ, ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ, ಬಬಲಾದಿಯ ಮಠ ಸದಾಶಿವಪ್ಪ ಇಲ್ಲಿ ಸಿದ್ಧಾಟಿಗೆ ಮಾಡಿ ಇಲ್ಲಿ ಕುಂತ ಪವಾಡ ಮಾಡಿದಂತ ಜಾಗ ಇದು ಇವತ್ತು. ಅದಕ್ಕೆ ಅವ್ರು ಹೇಳ್ಯಾರಲ್ಲ, ಬಬಲಾದೇವರ ನುಡಿ ಕಡಾ ಮುಡಿ ಅಂತ ಯಾರ ಯಾವುದಿಲ್ಲ ಅಂತ ಬರ್ತಿ ಅದನ್ನ ಮಾಡಿ ತೋರಿಸ್ತಾನೆ ಸದಾಶಿವಪ್ಪ. ಅದಕ್ಕಿಲ್ಲಿ ನಾ ಅಂತ ಯಾರು ಮೆರಿತಾರೋ ನಾ ಅಂದವ್ರ ಗಂಡ ಯಾರನ್ನೂ ಬಿಡೋದಿಲ್ಲ. ಆ ಮಠದ ಕಟ್ಟಿ ಹತ್ತು ಮುಂದ ಎಲ್ಲಾ ನಿಂದಪ್ಪ ಅಂತ ಬಂದು ಮನೆಗೆ ಹೋಗ್ಬಿಡ್ದ ನಿಂದಾಕತಿ. ನಾ ಅಂತ ಬಂದ್ರ ಸದಾಶಿವಪ್ಪ ಯಾರನ್ನೂ ಬಿಡೋದಿಲ್ಲ. ಅದಕ್ಕೆ ನಮ್ಮ ಮಠದೊಳಗ ನಂಬಿಕೆ ಅನ್ನೋದು ಬಹಳ ದೊಡ್ಡದೈತೆ. ನಂಬಿಕೆಯಿಂದ ದುಡಿದ್ರ ಪಗಾರ ಕೊಡ್ತಾನ ಅನ್ನೋದಕ್ಕಿಂತನೂ ಕೊಟ್ಟು ಕಳಿಸ್ತಾನ, ಯಾವ ರೂಪದಾಗಾದ್ರೂ ಕೊಟ್ಟು ಕಳಿಸ್ತಾನ. ಅದಕ್ಕೆ ಬಬಲಾದೇವ್ರಿಗೆ ಯಾರು ದುಡ್ಕೋತಾರಲ್ಲ ಯಾರಿಗೂ ಬಡತನಿಲ್ಲ ಅಂತೇಳಿ ಮತ್ತೆ ಯಾವ ರೂಪದಾಗಾದ್ರೂ ತಂದು ಅವ್ರಿಗೆ ಪಗಾರ ಕೊಟ್ಟ ಕೊಡ್ತಾನ. ಅದಕ್ಕೆ ಹೋದ ವರ್ಷದಕ್ಕಿಂತನೂ ಈ ವರ್ಷ ಭಕ್ತಾದಿಗಳು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪ ಹನಿ ಹಚ್ಚಿ ಅವ್ರು ಬೇಡ್ಕೊಳ್ಳೋದು ಒಂದೇ, ಮಳೆ ಬೆಳೆ ಚಲೋ ಆಗ್ಲಿ, ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಾರ್ದಂಗ ಸದಾಶಿವಪ್ಪನ ಬೂದಿ ಹೋಗದ್ರ ಎಂಥ ರೋಗ ಇದ್ರು ಸುಟ್ಟು ಬೂದಿ ಹಾಕತ್ತನ್ನೋ ನಂಬಿಕೆ ಐತೆ. ಉದಾಹರಣೆ ಏನಪ್ಪಾ ಅಂತಂದ್ರ, ಕರೋನಾ ಸಮಯದೊಳಗ ರೋಗ ಭಾಳ ಆದಾಗ 5 ಸೋಮವಾರ ಅಂಬ್ಲಿ ಬಾನ ಮಾಡಂತ ಹೇಳಿದಾಗ 5 ಸೋಮವಾರ ಅಂಬ್ಲಿ ಬಾನ ಮಾಡಿ ಮುತ್ಯಾನ ಬೂದಿ ಹಾಕೊಂಡು ಅಂಬ್ಲಿ ತಗೊಂಡ್ರ ಬಂದ ವ್ಯಾಧಿ ಸುಟ್ಟು ಬೂದಿ ಆಗಿ ಹೋತು. ಅದಕ್ಕೆ ಅಂತ ಶಕ್ತಿ ಬಬಲಾದಿ ಮಠದ ಒಂದು ಬೂದಿ ಒಳಗೈತೆ ಅಂತೇಳಿ ಇವತ್ತು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪಗೆ ಬೇಡ್ಕೊಂಡು ನಮ್ಮ ಏನೇ ಕಷ್ಟಗಳಿದ್ರೆ ಬಯಲು ಮಾಡಪ್ಪ, ಬಂದ ಕಂಟಕವನ್ನ ದೂರ ಮಾಡಿ ನಮ್ಗೆಲ್ಲ ಒಳ್ಳೇದು ಮಾಡಂತೇಳಿ ಇವತ್ತೆಲ್ಲ ಭಕ್ತಾದಿಗಳು ಬಂದಾರ ಇವತ್ತು ಬಬಲಾದಿ ಮಠ.